ಈ ತರಗತಿಯಲ್ಲಿ ಬೆಳಕ್ ಸಮತಲ ದರ್ಪಣದ ಪ್ರತಿಬಿಂಬವನ್ನು ಪ್ರತಿಬಿಂಬದ ಲಕ್ಷಣಗಳನ್ನು ಕಲಿಯೋಣ.
ಪ್ರತಿಬಿಂಬದ ಲಕ್ಷಣ ಇದೇನು? ಇದೇನು?
ಇದು ವಸ್ತು, ಇದು ದರ್ಪಣ.
ಹಾ,
ಇದರಲ್ಲಿ ಕಾಣು ಕಾಣ್ತಿರುವ ಪ್ರ ಇದರಲ್ಲಿ ಕಾಣುತ್ತಿರುವುದು ಪ್ರತಿಬಿಂಬ.
ಈ ಸ ವಸ್ತು ಏನಿದೆ ಅಲ್ವಾ, ಈ ವಸ್ತುವಿನ ಗಾತ್ರದಷ್ಟೇ ಪ್ರತಿಬಿಂಬದ ಗಾತ್ರ ಇದೆ.
ಗಾತ್ರವು ಇತ್ತು.
ಗಾತ್ರ ಐತಿಲ್ಲ? ಐತಾ ಇಲ್ಲ? ಐತಿ.
ಐತ್ರಿ ಮಿಸ್.
ಹಾಗಾಗಿ ಒಂದನೇದು ಲಕ್ಷಣ ಏನು? ವಸ್ತುವಿನ ಗಾತ್ರದಷ್ಟೇ ಪ್ರತಿಬಿಂಬದ ಗಾತ್ರವಿರುತ್ತದೆ.
ಗಾತ್ರವು
ಎರಡನೇ ಲಕ್ಷಣ ಏನು? ಹ್ಮ್
ಪೇಪರ್.
ಪರದೆ.
ಇದು ಒಂದು ಪರದೆ. ಹಾ, ಪರದೆಯ ಹಿಂದೆ ಇದ್ರ ಪರದೆಯನ್ನ ಇಟ್ಟಾಗ ಯಾವುದೇ ಪ್ರತಿಬಿಂಬ ಕಾಣಿಸತ್ತಾ ಇಲ್ಲಿ?
ಪರದೆಯ ಮೇಲೆ ಇಲ್ರಿ.
ಕ್ಯಾಂಡಲ್ ಏನಾರ ಕಾಣಿಸ್ತಾ ಐತಾ ಇಲ್ಲಿ? ಉರಿತಾ ಇರೋ ಕ್ಯಾಂಡಲ್ ಇಲ್ಲ.
ಇಲ್ರಿ.
ಹಾಗಾಗಿ ಇಂಥ ಪ್ರತಿಬಿಂಬವನ್ನು ಏನಂತ ಕರಿತೀವಿ?
ಮಿಥ್ಯ ಪ್ರತಿಬಿಂಬ.
ನಿತ್ಯ
ಏನಂತ ಕರಿತೀವಿ?
ಮಿಥ್ಯ ಪ್ರತಿಬಿಂಬ.
ಮಿಥ್ಯ ಪ್ರತಿಬಿಂಬ. ಅದೇ ಈ ಕ್ಯಾಂಡಲಿನ ಪ್ರತಿಬಿಂಬ ಇದ್ರಲ್ಲಿ ಕಂಡಿತ್ತು ಅಂತ ಅಂದ್ರೆ ಅದನ್ನ ನಾವೇನಂತ ಕರಿತೀವಿ?
ಸತ್ಯ ಪ್ರತಿಬಿಂಬ.
ಸತ್ಯ ಪ್ರತಿಬಿಂಬ. ಹಾಗಾದ್ರೆ ಪರದೆಯ ಮೇಲೆ ಕಾಣಿಸುವಂತಹ ಪ್ರತಿಬಿಂಬ ಸತ್ಯ ಪ್ರತಿಬಿಂಬ, ಪರದೆಯ ಮೇಲೆ ಕಾಣಿಸದೇ ಇರುವಂತಹ ಪ್ರತಿಬಿಂಬ
ಸತ್ಯ ಪ್ರತಿಬಿಂಬ.
ನಿತ್ಯ ಪ್ರತಿಬಿಂಬ.
ಮಿಥ್ಯ ಪ್ರತಿಬಿಂಬ.
ಇದು ಎರಡನೇ ಲಕ್ಷಣ. ಮೂರನೇ ಲಕ್ಷಣ ಏನ್ ಹೇಳ್ತೈತಿ? ವಸ್ತು ಎಷ್ಟು ದೂರದಲ್ಲಿದೆನೋ ಪ್ರತಿಬಿಂಬವು ಸಮತಲ ದರ್ಪಣದ ಹಿಂದೆ ಅಷ್ಟೇ ದೂರದಲ್ಲಿ ಇರ್ತೈತಿ.
ಪ್ರತಿಬಿಂಬವು ಅಷ್ಟೇ ದೂರದಲ್ಲಿರ್ತೈತೆ.
ಇವಾಗ ವಸ್ತುವನ್ನ ನಾನು ಅದ್ರ ಹತ್ರ ತಂದಂಗೆಲ್ಲ ನೋಡ್ರಿ, ಇಲ್ಲಿ ಕನ್ನಡಿಯ ಹಿಂದೆ ಪ್ರತಿಬಿಂಬದ ದೂರನು ಅಷ್ಟೇ ಹತ್ರ ಬರ್ತಾ ಐತೆ. ದೂರ ಹೋದಂಗೆಲ್ಲ ಕನ್ನಡಿ ಹಿಂದೆ ಪ್ರತಿಬಿಂಬ ಹಿಂದಕ್ಕೆ ಹೋಗ್ತಾ ಇದೆ ಅಂತೇಳಿ. ಇದು ಮೂರನೇ ಲಕ್ಷಣ. ನಾಲ್ಕನೇ ಲಕ್ಷಣ ಏನ್ ಹೇಳ್ತೈತಿ?
ನಮ್
ಯಾರ್ದಾದ್ರೂ ಎಡಗೈ ಅಥವಾ ಬಲ ಎಡಗೈಯನ್ನ ಎತ್ತಿದಾಗ
ಬಲ ಬಲ ಪ್ರತಿ
ಯಾವ್ದು ಕಾಣಿಸುತ್ತೆ ಪ್ರತಿಬಿಂಬದಲ್ಲಿ? ಬಲಗೈ ಎತ್ತಿದಂತೆ ಕಾಣಿಸುತ್ತೆ.
ಬಲ
ಸೊ ಹಾಗಾಗಿ ವಸ್ತುವಿನ ಎಡಭಾಗವು ಪ್ರತಿಬಿಂಬದ ಬಲಭಾಗವಾಗಿ, ವಸ್ತುವಿನ ಬಲಭಾಗವು ಪ್ರತಿಬಿಂಬದ ಎಡಭಾಗವಾಗಿ ಕಾಣಿಸುತ್ತದೆ.
ಎಡಭಾಗವಾಗಿ ಕಾಣು.
ಇಷ್ಟು ಏನು ಅಂದ್ರೆ ಸಮತಲ ದರ್ಪಣದ ಲಕ್ಷಣಗಳು. ಇದು ಯಾವ ದರ್ಪಣ? ನಡುಗೆ ಏನಿದೆ ಇಲ್ಲಿ ತಳ್ಳಗಿದೆ, ಅಡಿ ಅಂದ್ರೆ ಎಡ್ಜಸ್ ಏನಿದೆ ದಪ್ಪಿದೆ, ಹೌದಾ? ಯಾವ್ದಿದೆ ಹಾಗಾದ್ರೆ ನಡು ತಳ್ಳಿದ್ರೆ ನಿಮ್ನ ದರ್ಪಣ.
ನಿಮ್ನ ದರ್ಪಣ.
ಯಾವ್ದು?
ನಿಮ್ನ ದರ್ಪಣ.
ಈ ನಿಮ್ನ ದರ್ಪಣವನ್ನ ಒಂದು ಸ್ಟ್ಯಾಂಡ್ ಮೇಲೆ ಹಾಕಿಟ್ಟು, ಹೌದಾ, ಸ್ವಲ್ಪ ದೂರದಲ್ಲಿ ಸ್ಟ್ಯಾಂಡ್ ಇಂದ ಸ್ವಲ್ಪ ದೂರದಲ್ಲಿ ಒಂದು ಕ್ಯಾಂಡಲ್ ಅನ್ನ ಇಟ್ಟಿದ್ದೇನೆ, ಹೌದಾ? ಈ ಕ್ಯಾಂಡಲಿನ ಪ್ರತಿಬಿಂಬ ಈ ಇದೊಂದು ಪರದೆ, ಈ ಪರದೆಯ ಮೇಲೆ ಬೀಳ್ತಾ ಐತಾ ಇಲ್ಲ? ಕಾಣಿಸ್ತಾ ಇದೆ? ಕ್ಯಾಂಡಲ್ ಉರಿತಾ ಇರೋದು ಕಾಣಿಸ್ತಾ ಇದೆ. ಹಾಗಾದ್ರೆ ಇದು ಸತ್ಯ ಪ್ರತಿಬಿಂಬನ ಮಿಥ್ಯ ಪ್ರತಿಬಿಂಬನ?
ಸತ್ಯ ಪ್ರತಿಬಿಂಬ.
ಸತ್ಯ ಪ್ರತಿಬಿಂಬ. ಆದ್ರ ಇಲ್ಲಿ ಪ್ರತಿಬಿಂಬ ಹೇಗ್ ಕಾಣಿಸ್ತಿದೆ ಅನ್ನೋದು ಏನಾದ್ರು ಚೇಂಜ್ ಐತಾ, ಸೇಮ್ ಐತಾ? ಎಂತ ಏನ್ ಚೇಂಜ್ ಐತಿ?
ಏನಾಗಿದೆ? ಉಲ್ಟಾ ಆಗಿದೆ. ಅಂದ್ರೆ ನಿಮ್ನ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬ ತಲೆ ಕೆಳಗಾದ ಪ್ರತಿಬಿಂಬ. ಇದು ನೇರವಾಗಿಲ್ಲ, ಏನಾಗಿದೆ ಇಲ್ಲಿ? ತಲೆ ತಲೆ ಕೆಳಗಾಗಿದೆ, ಹೌದಾ? ಈಗ ಈ ಒಂದು ವಸ್ತುವನ್ನ ವಸ್ತುವನ್ನ ದರ್ಪಣದ ಮುಂದಕ್ಕೆ ಹೋದಂತೆಲ್ಲ ಇಲ್ಲಿ ನೋಡ್ರಿ, ಆ ಪ್ರತಿಬಿಂಬದ ಗಾತ್ರ ಜಾಸ್ತಿ ಯಾಕೆ ಅಂತ ಹೊರಟದ, ಹೌದಾ? ಅದೇ ದೂರಕ್ಕೆ ಬಂದಂಗೆಲ್ಲ ನೋಡ್ರಿ
ಕಡಿಮೆ ಕಡಿಮೆ ಆಗುತ್ತೆ.
ಕಡಿಮೆ ಆಗಿ ಲಾಸ್ಟ್ ಒಂದು ಪಾಯಿಂಟ್ ಸೈಜ್ ಬರ್ತದೆ, ಹೌದು? ಹಾಗಾದ್ರೆ ಇಲ್ಲಿ ವಸ್ತುವಿನ ನಾವೇನು ಆ, ವಸ್ತುವನ್ನು ನಾವು ಯಾವ ಸ್ಥಾನದಲ್ಲಿ ಇಡ್ತೇವಿ ಅದ್ರ ಮೇಲೆ ಡಿಪೆಂಡ್ ನಾವು ಆ, ಪ್ರತಿಬಿಂಬದ ಗಾತ್ರ ಪ್ರತಿಬಿಂಬದ ಗಾತ್ರ ಯಾವ್ದ್ರ ಮೇಲೆ ಆಧಾರವಾಗಿರ್ತೈತಿ ಅಂದ್ರೆ ವಸ್ತುವಿನ ದೂರದ ಮೇಲೆ. ಇದೊಂದು ಏನಿದು ದರ್ಪಣ, ದರ್ಪಣದಿಂದ ವಸ್ತುವಿನ ದೂರದ ಮೇಲೆ ಪ್ರತಿಬಿಂಬದ ಗಾತ್ರ ಅವಲಂಬನೆ ಆಗಿರ್ತೈತಿ, ಹೌದಾ? ಈ ಒಂದು ವಸ್ತು ದರ್ಪಣದ ಹತ್ರ ಹೋದಂತೆಲ್ಲ ಏನಾಗ್ತೈತಿ? ಪ್ರತಿಬಿಂಬದ ಗಾತ್ರ ಜಾಸ್ತಿ ಆಗ್ತಾ ಹೋಗ್ತೈತಿ. ಅದೇ ದೂರ ಬಂದಂತೆಲ್ಲ ಪ್ರತಿಬಿಂಬದ ಗಾತ್ರ ಕಡಿಮೆ ಆಗ್ತಾ ಇರ್ತೈತಿ.
ಕಡಿಮೆ.
ಸೊ ಹಾಗಾದ್ರೆ ನಿಮ್ನ ದರ್ಪಣದ ಪ್ರತಿಬಿಂಬದ ಲಕ್ಷಣಗಳೇನು? ಒಂದನೇ ಲಕ್ಷಣ ಸತ್ಯನ ಮಿಥ್ಯನ ಇದು?
ಸತ್ಯ.
ನಿಮ್ನ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬ ಪ್ರತಿಬಿಂಬ.
ಸತ್ಯ ದರ್ಪಣ.
ನೆಕ್ಸ್ಟ್ ಇನ್ನೊಂದ್ ಇನ್ನೊಂದು ಲಕ್ಷಣ ಏನು? ತಲೆ ಕೆಳಗಾದ ಪ್ರತಿಬಿಂಬ ಉಂಟಾಗುತ್ತೆ. ಯಾವುದು?
ತಲೆ ಕೆಳಗಾದ ಪ್ರತಿಬಿಂಬ ಉಂಟಾಗುತ್ತೆ.
ಪ್ರತಿಬಿಂಬ ಉಂಟಾಗುತ್ತೆ. ಮತ್ ಮುಂದೊಂದು ಏನಂತಂದ್ರ ವಸ್ತುವಿನ ಸಾರಿ ಪ್ರತಿಬಿಂಬದ ಗಾತ್ರ.
ಸ್ವಲ್ಪ ಕರ್ರಗಾಗೈತಲ್ಲ, ಹಿಡೀರಿ. ಮಿಸ್, ಅದು ಕರೆಕ್ಟ್ ಹಿಡೀರಿ. ಮಿಸ್ ಹತ್ತೈತ್ರಿ, ಮಿಸ್ ಹತ್ತೈತ್ರಿ.
ಪಟ್ಟಕ ಅಂತ ಹೇಳಿ ಈ ಪಟ್ಟಕದಲ್ಲಿ ಪಟ್ಟಕದ ಮೂಲಕ ಒಂದು ಬೆಳಕಿನ ಕಿರಣವನ್ನ ಹಾಯಿಸಿದಾಗ ಇಲ್ಲಿ ಬೆಳಕು ಯಾವ ಕಲರ್ ಇದೆ?
White. White colour.
ಬಿಳಿ ಬಿಳಿ ಬಣ್ಣವಿದೆ, ವೈಟ್ ಐತೆ, ಹೌದಲ್ಲ? ಸೊ ಇದ್ರ ಪಟ್ಟಕದ ಮೂಲಕ ಬಿಳಿ ಬಣ್ಣವನ್ನ ಹಾಯಿಸಿದಾಗ ಏಳು ಬಣ್ಣಗಳು ಕಾಣಿಸ್ತವೆ ಇಲ್ಲಿ, ಹೌದಾ? ಯಾವ್ದ್ಯಾವ್ದಂದ್ರ violet, indigo, blue,
White, violet, indigo, blue, green, yellow, orange, red.
ಹಾ red, ಹೌದು. ಸೊ ಇದನ್ನ ಏಳು ಬಣ್ಣಗಳಿಂದ ಕೂಡಿರ್ತಕ್ಕಂತಹ ಒಂದು ಬೆಳಕಿನ ಕಿರಣ. ಅಂದ್ರ ಬಿಳಿ ಬೆಳಕು ಎಷ್ಟು ಬಣ್ಣಗಳನ್ನ ಒಳಗೊಂಡಿದೆ?
ಏಳು ಬಣ್ಣಗಳನ್ನು.
ಏಳು ಬಣ್ಣಗಳನ್ನ ಒಳಗೊಂಡಿದೆ, ಹೌದಾ? ಸೊ ನಾವು ದಿನ ಆ, ಆ, ಮಳೆ ಮಳೆಗಾಲದಲ್ಲಿ ಹೆಚ್ಚಾಗಿ ನೋಡುವಂತಹ ಕಾಮನ ಬಿಲ್ಲು, ಕಾಮನ ಬಿಲ್ಲು ಸಹ ಎಷ್ಟು ಬಣ್ಣಗಳನ್ನ ಒಳಗೊಂಡೈತಿ ಇಲ್ಲಿ?
ಏಳು ಬಣ್ಣ.
ಏಳು ಬಣ್ಣಗಳನ್ನ ಒಳಗೊಂಡಿದೆ. ನೋಡಿ, ಇಲ್ಲಿ ಕಾಮನ ಬಿಲ್ಲಿನ ಆಕಾರದಲ್ಲಿ ಅದೇನಾಗತ್ತೆ ಅಂತಂದ್ರೆ ನಾವು ಹತ್ರ ಹೋದಂಗೆಲ್ಲ ಕಾಮನ ಬಿಲ್ಲಿನ ಆಕಾರದಲ್ಲೇ ಬರ್ತಾ ಹೋಗುತ್ತೆ, ಹೌದು? ನೋಡಿ, ಹೌದಾ?
ಈಗ ಕ್ಲಿಯರ್ ಬಂತ್ರಿ.
ಕಾಮನ ಬಿಲ್ ಹೆಂಗ್ ಮೂಡತ್ತಲ್ವಾ? ಸೊ ಇದೇ ರೀತಿಯಾಗಿ ಸಹ ಒಂದು ಅಂದ್ರೆ.